ಸ್ವಾಗತ. ಶಿಕ್ಷಣ ಪ್ರೇಮಿಗಳು ತಾಲೂಕು ನಾಮಧಾರಿ ಸಮಾಜ ಭಟ್ಕಳ ಸಂಘಟನೆಯಿಂದ ನಿಚಲಮಕ್ಕಿ ವೆಂಕಟರಮಣ ಸಭಾಭವನದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶಿಕ್ಷಣ ಪ್ರೇಮಿಗಳು ತಾಲೂಕು ನಾಮಧಾರಿ ಸಮಾಜ ಸಂಘಟನೆಯಿಂದ ಭಟ್ಕಳ ತಾಲೂಕು ಮಟ್ಟದಲ್ಲಿ ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡಿದ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಮಾಜಿಕ, ಧಾರ್ಮಿಕ ಮುಂತಾದ ಕ್ಷೇತ್ರದಲ್ಲಿ ಸಾಧನೆಗೈದ ಹಿರಿಯರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಸನ್ಮಾನಿತ ನಿವೃತ್ತ ಶಿಕ್ಷಕರು, ನಾಮಧಾರಿ ಅಭಿವೃದ್ಧಿ ಸಂಘದ ಮಾಜಿ ಅಧ್ಯಕ್ಷರು ಶ್ರೀ ಡಿಬಿ ನಾಯಕ್ ದೀಪ ಬೆಳಗಿಸುವುದರ ಮುಖಾಂತರ ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿಗಳಲ್ಲಿ ಕಲಿಯುವ ಇಚ್ಛಾಶಕ್ತಿ ಹೆಚ್ಚಾಗಬೇಕು. ಹಿಂದಿನ ಕಾಲಗಳಲ್ಲಿ ವಿದ್ಯೆ ಕಲಿಯುವುದು ತುಂಬಾ ಕಷ್ಟವಾಗಿತ್ತು. ಆದರೆ ಇಂದು ಹಲವಾರು ಸಂಘಗಳು, ಶಿಕ್ಷಣ ಪ್ರೇಮಿಗಳು, ದಾನಿಗಳು ವಿದ್ಯಾರ್ಥಿಗಳಿಗೆ ಆರ್ಥಿಕ ಸಹಾಯ ಹಸ್ತ ಚಾಚುತ್ತಿರುವುದು ತುಂಬಾ ಸಂತಸ. ಅದರಿಂದ ಮಕ್ಕಳಲ್ಲಿ ಕಲಿಯುವ ಇಚ್ಛಾಶಕ್ತಿ ಬೆಳೆಸಿಕೊಂಡ್ರೆ ಐಎಎಸ್, ಐಪಿಎಸ್ ಗಳಂತಹ ಉದ್ಯೋಗ ಪಡೆಯುವಲ್ಲಿ ಸಹಾಯವಾಗುತ್ತದೆ ಎಂದರು.
ಸೌಲಭ್ಯ ಇದ್ದಿರಲಿಲ್ಲ. ಶೈಕ್ಷಣಿಕ ಸೌಲಭ್ಯ ಅಂತೂ ಆಗಿನ ಕಾಲದಲ್ಲಿ ಇಲ್ವೇ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಮ್ಗೆ ಗೊತ್ತಿದೆ, ನಮ್ಮ ನಾಮಧಾರಿ ಸಮಾಜ ಯಾವ ರೀತಿಯಲ್ಲಿ ಬೆಳಗ್ತಾ ಇತ್ತು. ಶತಶತಮಾನಗಳಿಂದ ತುಳಿತಕ್ಕೊಳಗಾದಂಥ ಸಮಾಜ, ಕಡು ಬಡತನದಿಂದ ಜೀವಿಸಿದಂಥ ಸಮಾಜ, ಕೃಷಿ ಕೂಲಿ ನಾಲಿ ಮಾಡಿಕೊಂಡು ರಾಗಿ ಅಮಿಂದ ತಾಳೆ ಮರದ ಹಿಟ್ಟಿನ ಗಂಜಿ ಕುಡಿದು ಬದುಕಿದಂಥ ಸಮಾಜ ನಮ್ಮದು. ಅಷ್ಟೊಂದು ಏನು ಸುಖಾಗಿರುತ್ತೆ. ಅನ್ನದ ಹೊಟ್ಟೆ ತುಂಬ ಅನ್ನ ಊಟ ಮಾಡಲಿಕ್ಕೆ ಅವಕಾಶ ಇದ್ದಿರಲಿಲ್ಲ. ತಾಯಿ ಗಂಜಿಯಿಂದಲೇ ಹೊಟ್ಟೆ ತುಂಬಿಕೊಳ್ಳು ಅಂತ ಪರಿಸ್ಥಿತಿ ಇತ್ತು. ನಾನು ಕೂಡ ತಾಯಿ ಗಂಜಿ ಕುಡಿದವನೇ. ಯಾಕಂದ್ರೆ ನನಗೀಗ ಎಂಬತ್ಮೂರು ವರ್ಷ ಅಂತ ಹೇಳಿದ್ರು. ಆ ಎಂಬತ್ಮೂರು ವರ್ಷ ಇತ್ತೀಚೆಗೆ ಒಂದು ಒಂದು ಐವತ್ತು ವರ್ಷದ ಈಚೆ ನಾನು ಹೊಟ್ಟೆ ತುಂಬ ಅನ್ನವನ್ನು ಮಾಡ್ತಾ ಇದ್ದೆ. ಅನ್ನ ಹಿಂದೆಲ್ಲ ತಾಯಿ ಗಂಜಿನೇ ಹೊಟ್ಟೆ ತುಂಬಿಕೊಳ್ತಾ ಇದ್ದೆ. ಆದ್ರೆ ಇವತ್ತಿನ ನಮ್ಮ ಬಂಧುಗಳಿಗೆ ಶ್ರೀದೇವರು ಒಳ್ಳೆ ರೀತಿಯ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಹೊಟ್ಟೆ ತುಂಬ ಊಟ, ಆನಂತರ ಕಲಿಯುವಂತ ಆಸಕ್ತಿ ಇದ್ದಂತೆಯೇ ತುಂಬಾ ಉನ್ನತ ವಿದ್ಯಾಭ್ಯಾಸ.
ಈ ಸಂದರ್ಭದಲ್ಲಿ ಸಹಕಾರಿ ದೂರಿನ ಖ್ಯಾತ ಉದ್ಯಮಿ ಈರಪ್ಪ ನಾಯಕ್ ಗರ್ಡಿಕರ್, ನಾಮಧಾರಿ ಸಂಘದ ಅಧ್ಯಕ್ಷ ಅರುಣ್ ನಾಯಕ್, ನಿವೃತ್ತ ನ್ಯಾಯಾಧೀಶರಾದ ರವಿ ನಾಯಕ್, ಸ್ಪಂದನ ಸಂಘದ ಅಧ್ಯಕ್ಷರಾದ ರಾಘವೇಂದ್ರ ನಾಯಕ್, ಶಿವಾನಂದ ನಾಯಕ್ ಮತ್ತಿತರರು ಉಪಸ್ಥಿತರಿದ್ದರು. ಪ್ರತಿಯೊಬ್ಬರು ನಂದಿನಿ ಉತ್ಪನ್ನಗಳನ್ನು.